Hi friends, welcome back to Vprathu Story point. ಮರೆಯದೇ ಕ್ಷಮಿಸು ಇದೊಂದು ಸಣ್ಣ ಕಥೆಯಾಗಿದ್ದು ತುಂಬಾ ಭಾವನಾತ್ಮಕವಾಗಿದೆ. ಈ ಕಥೆಯನ್ನು ಕೇಳುವ ನಿಮ್ಮ ಕಣ್ಣಂಚು ಒದ್ದೆಯಾಗುವುದಂತೂ ಸುಳ್ಳಲ್ಲ. ನಡು ರಸ್ತೆಯಲ್ಲಿ ನಿಂತಿದ್ದ ಅವಳು ಅವನ ಕೆನ್ನೆಗೆ ಬಾರಿಸಿದ್ದಳು. ನಿನ್ ಮೇಲಿದ್ದ ಪ್ರೀತಿ ಇವತ್ತಿಗೆ ಸತ್ತೋಯ್ತು. ಮೇ ಬಿ ನಿನ್ನ ಪ್ರೀತಿಗೆ ನಾನು ಅರ್ಹಳಲ್ಲ ಅನ್ಸುತ್ತೆ. ಹರಿದ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಹೊರಟು ಹೋದಳು. ಅಭಿ, ನಿಲ್ಲು, ಹೋಗ್ಬೇಡ, ನನ್ನ ಮಾತು ಕೇಳು. ನೀನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾ ಇದೀಯಾ, ನನ್ನ ಮಾತು ಕೇಳು ಅಭಿ, ಪ್ಲೀಸ್ ನಿಲ್ಲು. ಅಕ್ಷಿತ್ ಅಭಿಜ್ಞಾಳನ್ನು ಕರೆಯುತ್ತಲೇ ಇದ್ದನು. ಆದರೆ ಅವಳು ಅವನ ಮಾತನ್ನು ಕೇಳಿಸಿಕೊಳ್ಳದವಳಂತೆ ಅಲ್ಲಿಂದ ಹೊರಟು ಹೋದಳು, ಮನದ ನೋವನ್ನು ಕಣ್ಣೀರಿನ ರೀತಿ ಹೊರಹಾಕುತ್ತಾ. ಅಕ್ಷಿತ್ ನಿರಾಸೆ ಮತ್ತು ನೋವಿನಿಂದ ಅಲ್ಲಿ ನಿಂತಿದ್ದನು. ರೋಡ್ ಸೈಡ್ ಟ್ರ್ಯಾಕ್ನಲ್ಲಿ ಅದೆಷ್ಟು ಹೊತ್ತು ಕುಳಿತಿದ್ದನೋ ಅವನಿಗೆ ತಿಳಿದಿರಲಿಲ್ಲ. ಆಟೋ ಇಳಿದ ಅಭಿಜ್ಞಾ ಕಣ್ಣೀರು ಸುರಿಸುತ್ತಾ ವೇಗವಾಗಿ ಹೆಜ್ಜೆ ಹಾಕುತ್ತಾ ಮನೆಯ ಒಳಗೆ ನಡೆದಳು. ಕೈಯಲ್ಲಿದ್ದ ಫೋನನ್ನು ಹಾಲಲ್ಲಿದ್ದ ಸೋಫಾ ಮೇಲೆ ಎಸೆದು ಸೀದಾ ತನ್ನ ರೂಮಿಗೆ ಹೋಗಿ ಹಾಸಿಗೆಯ ಮೇಲೆ ಬೋರಲು ಬಿದ್ದಳು. ಮಗಳು ಅಳುತ್ತಾ ಬಂದಿದ್ದನ್ನು ನೋಡಿದ ಸವಿತಾ ಅವಳ ರೂಮಿಗೆ ಬಂದರು. ಏನಾಯಿತು ಚಿನ್ನು, ಏನು ವಿಷಯ, ಯಾಕಿಷ್ಟೊಂದು ಅಳ್ತಾ ಇದೆಯಾ? ಅಕ್ಷಿತ್ ಜೊತೆ ಮತ್ತೆ ಜಗಳ ಮಾಡ್ಕೊಂಡ್ಯಾ? ಅವಳ ತಲೆ ಸವರುತ್ತಾ ಕೇಳಿದರು. ಅಮ್ಮ, ನನ್ನ ಮುಂದೆ ಅವನ ಹೆಸರು ಹೇಳಬೇಡ. ಪ್ರೀತಿಗೆ ಬೆಲೆ ಕೊಡದ ಕ್ರೂರಿ ಅವನು. ನಾನು ಅವನನ್ನು ಮತ್ತೆಂದೂ ಮೀಟ್ ಮಾಡಲ್ಲ. ನನಗೀಗ ಮಾತಾಡೋಕೆ ಮನಸ್ಸಿಲ್ಲ ಅಮ್ಮ, ಪ್ಲೀಸ್ ಸ್ವಲ್ಪ ಸಮಯ ನನ್ನ ಒಬ್ಬಂಟಿಯಾಗಿ ಬಿಡು. ಬಿಕ್ಕುತ್ತಾ ಹೇಳಿ ಹರಿದ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಅವರ ಉತ್ತರಕ್ಕೂ ಕಾಯದೆ ಮತ್ತೊಂದು ಬದಿಗೆ ಮುಖ ತಿರುಗಿಸಿ ಮಲಗಿದಳು. ಸರಿ ಚಿನ್ನು, ನಾನು ನಿನಗೆ ತೊಂದರೆ ಕೊಡಲ್ಲ, ಸ್ವಲ್ಪ ಹೊತ್ತು ಆಮೇಲೆ ನಿನ್ನ ಮೈಂಡ್ ಸರಿ ಹೋಗುತ್ತೆ ಎಂದು ಹೇಳಿ ಅವಳ ತಲೆ ಸವರಿ ಎದ್ದು ಹೊರಬಂದು ಡ್ರಾಯಿಂಗ್ ರೂಮ್ನಲ್ಲಿ ಕುಳಿತರು. ಜೋರಾಗಿ ಬಂದ ಲಾರಿಯೊಂದು ಅವನ ಪಕ್ಕವೇ ಸೌಂಡ್ ಮಾಡುತ್ತಾ ಹೋದಾಗ ಬೆಚ್ಚಿ ಎದ್ದು ನಿಂತನು. ಸಮಯ ನೋಡಲು ಫೋನ್ ತೆಗೆದರೆ ಸ್ವಿಚ್ ಆಫ್ ಆಗಿತ್ತು. ಛೆ, ತಲೆ ಕೂದಲಲ್ಲಿ ಕೈ ಹಾಕಿ ಕಿತ್ತನು. ವಾಚ್ ನೋಡಿದಾಗ ಸಮಯ ಸಂಜೆ 5:30 ತೋರುತ್ತಿತ್ತು. ಟೈಮ್ನೂ ಕೂಡ ಮೊಬೈಲಲ್ಲೇ ನೋಡೋ ನಮಗೆ ವಾಚ್ ಅಗತ್ಯ ಇದೆಯಾ? ಮನದಲ್ಲೇ ಬಂದ ಪ್ರಶ್ನೆಗೆ ತಾನೇ ನಕ್ಕನು. ಅವನಿಗೆ ತಕ್ಷಣ ಅಭಿಜ್ಞಾ ನೆನಪಾಗಿದ್ದಳು. ಯಾವಾಗಲೂ ನಡೆಯುತ್ತಿದ್ದ ಸಣ್ಣ ಪುಟ್ಟ ಕೋಳಿ ಜಗಳ ಇಂದು ವಿಕೋಪಕ್ಕೆ ಹೋಗಿತ್ತು. ಹೇಗೋ ಧೈರ್ಯ ತಂದುಕೊಂಡು ಅಭಿಜ್ಞಾಳ ಮನವೊಲಿಸಲು ಅವಳ ಮನೆಗೆ ಹೋಗುವ ನಿರ್ಧಾರ ಮಾಡಿದನು.
ಚಿನ್ನು, ಸಮಯ 5 ಆಯಿತು, ಎದ್ದೇಳು ಪುಟ್ಟ. ಮುಸ್ಸಂಜೆ ಹೊತ್ತು ಹೆಣ್ಮಕ್ಳು ಹೀಗೆ ಮಲಗಬಾರ್ದು, ಕಾಫಿ ಮಾಡೋಣ ಬಾ. ಅಭಿಜ್ಞಾ ರೂಮಿನ ಬಳಿ ನಿಂತ ಸವಿತಾ ಅವಳನ್ನು ಕರೆದರು. ಪ್ಲೀಸ್ ಅಮ್ಮ, ನನ್ನ ಪಾಡಿಗೆ ನನ್ನ ಬಿಡಿ. ಮತ್ತೊಮ್ಮೆ ಅದೇ ಅಳು ತುಂಬಿದ ದನಿ ಕೇಳಲು ನೊಂದು ಅಲ್ಲಿಂದ ಬಂದರು. ಅಭಿಜ್ಞಾನ ಅಳು ಅವರ ತಾಯಿ ಹೃದಯವನ್ನು ಘಾಸಿಗೊಳಿಸಿತ್ತು. ಏನಾಯ್ತು ಇವಳಿಗೆ? ಬೆಳಿಗ್ಗೆ ಹೋದಾಗ ಅಷ್ಟು ಖುಷಿಯಲ್ಲೋದವಳು ಬರುವಾಗ ಇಷ್ಟು ಅಳ್ತಾ ಬಂದ್ಲಲ್ಲ. ಹೀಗೆ ಯೋಚಿಸುತ್ತಾ ಸವಿತಾ ಕೂಡ ಸುಮ್ಮನೆ ಕೂರಲಾಗದೆ ಅತ್ತಿತ್ತ ಅಡ್ಡಾಡುತ್ತಿದ್ದರು. ಕಾಲಿಂಗ್ ಬೆಲ್ ಸದ್ದಾಗಲೂ ಅತ್ತ ನಡೆದರು. ಸವಿತಾ ಬಾಗಿಲು ತೆರೆದಾಗ ಅಕ್ಷಿತ್ ಅವರ ಮುಂದೆ ನಿಂತಿದ್ದನು. ಅಮ್ಮ, ಅಭಿಜ್ಞಾ ಇದ್ದಾಳಾ? ತುಸು ಗಾಬರಿ ತುಂಬಿದ ಅಸಮಾಧಾನದ ದನಿಯಲ್ಲಿ ಕೇಳಿದಾಗ ಬೆಚ್ಚಿದರು ಸವಿತಾ. ಮೊದಲು ಒಳಗ್ಬಾ ಅಕ್ಷಿತ್ ಎಂದು ನಡೆದವರು ಅವನನ್ನು ಸೋಫಾ ಮೇಲೆ ಕೂರಲು ಹೇಳಿದರು. ಅವರು ಹೇಳಿದಂತೆಯೇ ಕುಳಿತನು ಅಕ್ಷಿತ್, ಮನದ ತಳಮಳವನ್ನು ಅವಿತಿಡುತ್ತಾ. ಹೇಳು ಅಕ್ಷಿತ್, ಏನಾಯಿತು? ಅವಳ್ಯಾಕೆ ಅಷ್ಟೊಂದು ಅಳ್ತಾ ಇದ್ದಾಳೆ? ಅಷ್ಟಕ್ಕೂ ನಿಮ್ಮಿಬ್ರು ನಡುವೆ ಇತ್ತೀಚೆಗೆ ಜಗಳ ಕಾಮನ್ ಆಗಿ ಹೋಗಿದೆ. ಏನು ನಿಮ್ಮಿಬ್ರು ಸಮಸ್ಯೆ? ತುಸು ಗಾಬರಿ ತುಸು ಗೊಂದಲದಿಂದ ಕೇಳಿದರು. ದೀರ್ಘ ಉಸಿರು ಚೆಲ್ಲಿ ತಲೆ ಕೊಡವಿದ ಅಕ್ಷಿತ್, ಏನೂ ಇಲ್ಲ ಅಮ್ಮ, ಅವಳು ಸುಖ ಸುಮ್ಮನೆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಕೋಪ ಮಾಡ್ಕೊಳ್ತಾಳೆ. ಎಲ್ಲದರಲ್ಲೂ ತಪ್ಪು ಕಂಡುಹಿಡಿಯೋದು ಹೆಚ್ಚಾಗಿದೆ ಇತ್ತೀಚೆಗೆ. ಮನದ ಅಸಮಾಧಾನವನ್ನು ಅವರ ಮುಂದಾಕಿದನು. ಆದರೆ ಪ್ರೀತಿಯಲ್ಲಿ ಹೀಗೆ ಜಗಳ ಒಳ್ಳೆಯದಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದು ಸಹಜ. ಆದರೆ ಹೊಂದಾಣಿಕೆ ಇಬ್ಬರಲ್ಲೂ ಇರಬೇಕು. ಸೋತು ಗೆಲ್ಲೋದು ಪ್ರೀತಿಯ ವಾಡಿಕೆ. ಅವನ ಭುಜ ಅದುಮಿ, ಮಧ್ಯಾಹ್ನದಿಂದ ರೂಮಲ್ಲೇ ಇದ್ದಾಳೆ, ತೊಟ್ಟು ನೀರು ಸಹ ಕುಡ್ದಿಲ್ಲ, ಅದೇನು ನೋಡಿ ಹೋಗು, ನಾನು ಕಾಪಿ ಮಾಡ್ಕೊಂಡು ಬರ್ತೀನಿ ಎಂದರು ಸವಿತಾ. ಅಕ್ಷಿತ್ ಅಭಿಜ್ಞಾ ರೂಮಿನ ಬಳಿ ಬಂದು ಅವಳನ್ನು ಕರೆದಾಗ ಅಭಿಜ್ಞಾ ಎದ್ದು ಕುಳಿತು ಜೋರಾಗಿ ಕಿರುಚಿದಳು. ನನಗೆ ನಿನ್ನ ಮುಖ ನೋಡೋಕ್ಕಿಷ್ಟ ಇಲ್ಲ, ಇಲ್ಲಿಂದ ಹೊರಟೋಗು, ಇನ್ಯಾವತ್ತೂ ನಾನು ನಿನ್ನ ನೋಡೋಕ್ಕಿಷ್ಟಪಡಲ್ಲ, ಹೋಗು. ಜೋರಾಗಿ ಬಿಕ್ಕಿದ ಶಬ್ದಕ್ಕೆ ಅಕ್ಷಿತ್ ಅವಳ ಬಳಿ ಬಂದು ಕುಳಿತನು. ಹೋಗು ಅಂತ ಹೇಳಿಲ್ವಾ? ಅವನಿಂದ ದೂರ ಸರಿದು ಕುಳಿತಳು. ಅವನ ಮುಖವನ್ನು ಸಹ ನೋಡಲು ಬಯಸಲಿಲ್ಲ ಅವಳು. ನೋಡು ಅಭಿಜ್ಞಾ, ನೀನು ನನ್ನ ಮೇಲೆ ತುಂಬ ಕೋಪ ಮಾಡ್ಕೊಂಡಿದ್ಯಾ ಅಂತ ಗೊತ್ತು ನನಗೆ. ಆದರೆ ನಾನು ಹೇಳೋದನ್ನು ನೀನು ದಯವಿಟ್ಟು ಗಮನ ಕೊಟ್ಟು ಕೇಳು. ನಾನು ಯಾವ ತಪ್ಪಾದ ಮಾತನ್ನು ಆಡಿಲ್ಲ. ನಾನು ಆಡಿದ ಮಾತುಗಳು ನಿನಗೆ ಹರ್ಟ್ ಮಾಡಿದರೆ I am sorry. ನಿನ್ನ ಮಾತಿನಂತೆ ನಾನು ಇನ್ಯಾವತ್ತೂ ನನ್ನ ಮುಖವನ್ನು ನಿನಗೆ ತೋರಿಸೋಲ್ಲ. ಅಲ್ಲಿಂದ ಎದ್ದು ನಿಟ್ಟುಸಿರು ಬಿಟ್ಟು ಹೊರಬಂದು ಬಿಟ್ಟನು. ಅಕ್ಷಿತ್ ಹೊರಗೆ ಬಂದವನೇ, ನಾನು ಬರ್ತೀನಮ್ಮ ಎಂದು ಹೇಳಿ ಹೊರಟು ಹೋದನು. ಸವಿತಾ ಮತ್ತೆ ಅಭಿಜ್ಞಾಳ ರೂಮಿಗೆ ಬಂದರು. ಮಂಡಿಗೆ ಮುಖ ಹುದುಗಿಸಿ ಬಿಕ್ಕಿ ಅಳುತ್ತಿದ್ದಳು ಅಭಿಜ್ಞಾ.
ನೀನೇನು ಮಾಡಿದೆ ಚಿನ್ನು? ಅಕ್ಷಿತ್ ತುಂಬ ಒಳ್ಳೆ ವ್ಯಕ್ತಿ, ನೀನು ಅವನನ್ನು ಅವಮಾನಿಸಿ ಮನೆಯಿಂದ ಹೊರಗಾಕ್ತೆ. ಅದೇನು ಮನಸ್ತಾಪ ಇದ್ರೂ ಮಾತಾಡಿ ಪರಿಹಾರ ಮಾಡಿಕೊಳ್ಳಿ. ಈ ರೀತಿಯ ಬದಲಾವಣೆ ಒಳ್ಳೆಯದಲ್ಲ ಅಸಮಾಧಾನದಿಂದ ಹೇಳಿದರು. ಅಭಿಜ್ಞಾ ಏನೂ ಹೇಳಲಿಲ್ಲ. ಅವಳು ಮೌನವಾಗಿ ಅಳುತ್ತಲೇ ಇದ್ದಳು. ಅಕ್ಷಿತ್ ಮತ್ತು ಅಭಿಜ್ಞಾ ಬಸ್ ನಿಲ್ದಾಣದಲ್ಲಿ ಭೇಟಿಯಾಗಿದ್ದರು. ಅಕ್ಷಿತ್ ಆಫೀಸ್ ಮುಗಿಸಿಕೊಂಡು ಬಸ್ಗಾಗಿ ಕಾಯುತ್ತಿದ್ದನು. ಮಾರ್ನಿಂಗ್ ಪ್ರಾಜೆಕ್ಟ್ ಸಬ್ಮಿಟ್ ಮಾಡಬೇಕಾಗಿದ್ದ ಕಾರಣ ಕೆಲಸ ಮುಗಿಸುವಷ್ಟರಲ್ಲಿ ರಾತ್ರಿಯಾಗಿತ್ತು. ಅಭಿಜ್ಞಾ ಕೂಡ ತನ್ನ ಊರಿಗೆ ಹೋಗುವ ಬಸ್ಗಾಗಿ ಆ ನಿಲ್ದಾಣದಲ್ಲಿಯೇ ಕಾಯುತ್ತಿದ್ದಳು. ಬಸ್ ನಿಲ್ದಾಣದಲ್ಲಿ ಕೇವಲ ಇಬ್ಬರು ಅಥವಾ ನಾಲ್ಕು ಜನರು ಮಾತ್ರ ಇದ್ದರು. ಹೆದರಿದ್ದ ಅಭಿಜ್ಞಾ ಆಗಾಗ ತನ್ನ ಕೈಗೆ ಕಟ್ಟಿದ್ದ ವಾಚ್ ಕಡೆ ನೋಡುತ್ತಲೇ ಇದ್ದಳು. ಅಕ್ಷಿತ್ ಅವಳ ಪಕ್ಕದ ಬೆಂಚಿನ ಮೇಲೆಯೇ ಕುಳಿತಿದ್ದನು. ಅವನತ್ತ ತಿರುಗಿದ ಅಭಿಜ್ಞಾ, ಸರ್, ಗೌರಿಪುರ ಬಸ್ ಇನ್ನೂ ಎಷ್ಟೊತ್ತಿಗೆ ಬರುತ್ತೆ? ಅಳುಕುತ್ತಾ ಕೇಳಿದಳು. ಏನು, ನೀವು ಗೌರಿಪುರಕ್ಕೆ ಹೋಗ್ಬೇಕಾ? ಅಕ್ಷಿತ್ ಕೇಳಿದಾಗ ಅಭಿಜ್ಞಾ, ಹೌದು ಸರ್, ನಾನು ಅಲ್ಲಿಂದ ಮತ್ತೆ ಇನ್ನೊಂದು ಬಸ್ ಹಿಡಿಬೇಕು, ಈಗಾಗಲೇ ಟೈಮ್ ಆಯಿತು ಮತ್ತೊಮ್ಮೆ ವಾಚ್ನತ್ತ ನೋಡಿ ಕಳವಳದಿಂದ ಹೇಳಿದಳು. ಆದರೆ ಮೇಡಮ್, ಗೌರಿಪುರಕ್ಕೆ ಬಸ್ ಇರೋದು 9:30ಕ್ಕೆ, ಅಲ್ಲಿಂದ ಮತ್ತೊಂದು ಬಸ್ ಹಿಡಿಬೇಕು ಅಂತ ಬೇರೆ ಹೇಳ್ತಾ ಇದ್ದೀರಾ. ನನ್ನ ಮಾತು ಕೇಳಿ, ಈ ಸಮಯದಲ್ಲಿ ನೀವು ಅಷ್ಟೊಂದು ರಿಸ್ಕ್ ತಗೊಳ್ಳೋದು ಸೇಫ್ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇಲ್ಲಿಂದ ಗೌರಿಪುರಕ್ಕೆ 3 ಗಂಟೆಗಳ ಜರ್ನಿ, 12 1 ಆಗುತ್ತೆ ನೀವು ಅಲ್ಲಿಗೆ ತಲುಪೋದು. ಅಷ್ಟು ರಾತ್ರಿಯಲ್ಲಿ ನಿಮ್ಮೂರಿಗೆ ಬಸ್ ಸಿಗಲಿಲ್ಲ ಅಂದರೆ ಏನು ಮಾಡ್ತೀರಿ? ಬೆಸ್ಟ್ ಅಂದರೆ ನೀವು ಮಾರ್ನಿಂಗ್ ಹೋಗೋದು ಸರಿ ಅನಿಸುತ್ತೆ ಎಂದನು. ಅಭಿಜ್ಞಾ ತುಸು ಹೆದರಿದಳು. ನನಗಿಲ್ಲಿ ಉಳ್ಕೊಳ್ಳೋಕೆ ಯಾವುದೇ ಪ್ಲೇಸ್ ಇಲ್ಲ, ಇಲ್ಲಿ ವೇಟ್ ಮಾಡಿದ್ರೆ ಆಗುತ್ತಾ? ಅಸಹಾಯಕಳಾಗಿ ಕೇಳಿದ ಅವಳನ್ನು ನೋಡಿ ಗಾಬರಿಯಾಯಿತು ಅವನಿಗೆ. ಅದಾಗಲೇ ಸಮಯ 8 ದಾಟುತ್ತಿತ್ತು. ಸುತ್ತಲೂ ನೋಡಿದವನಿಗೆ ಅವಳೊಬ್ಬಳನ್ನೇ ಅಲ್ಲಿ ಇರಲು ಹೇಳಲು ಮನಸ್ಸಾಗಲಿಲ್ಲ. ಬೇಡ, ಈ ಜಾಗ ಅಷ್ಟು ಸೇಫ್ ಅನ್ಸೋಲ್ಲ. ಇಲ್ಲಿ ನಿಮಗೆ ಬೇರೆ ಯಾರು ಪರಿಚಯಸ್ಥರು ಅಥವಾ ನೆಂಟರು ಇಲ್ವಾ? ಕೇಳಿದನು. ಅವಳಿಗೆ ಅದಾಗಲೇ ನಡುಕ ಶುರುವಾಗಿತ್ತು. ಇಲ್ಲ, ನನಗೆ ಕೆಲಸ ಕೊಡೋದಾಗಿ ಕರೆತಂದು ನನ್ನ ಬಳಿ ಇದ್ದ ದುಡ್ಡು ಪಡ್ಕೊಂಡು ಮೋಸ ಮಾಡಿಬಿಟ್ರು. ಕೊನೆಗೆ ಕೆಲಸವನ್ನು ಸಹ ಕೊಡಲಿಲ್ಲ. ನಾನು ವಾಪಸ್ ಹೋಗಲೇಬೇಕು, ಅಮ್ಮ ನನಗಾಗಿ ದಾರಿ ಕಾಯ್ತಾ ಇರ್ತಾಳೆ ಎಂದಳು. ಅಕ್ಷಿತ್ ಹೇಳಿದನು, ನೋಡಿ, ನನಗೆ ನಿಮ್ಮ ಪರಿಚಯ ಇಲ್ಲ, ಆದರೆ ನೀವೇನೂ ತಪ್ಪು ತಿಳ್ಕೊಂಡಿಲ್ಲ ಅಂದರೆ ನನ್ನ ಮನೆಗೆ ಬರಬಹುದು. ರಾತ್ರಿ ಮಲಗಿದ್ದು ಬೆಳಗ್ಗೆ ಬೇಗ ಎದ್ದು ಬಸ್ ಹಿಡಿಬಹುದು. ಚಿಂತಿಸಬೇಡಿ, ನನ್ನ ಮನೆ ಇಲ್ಲೇ ಹತ್ತಿರದಲ್ಲಿದೆ. ನನ್ನ ತಾಯಿ ಮನೆಯಲ್ಲಿದ್ದಾರೆ, ನೀವು ಸೇಫ್ ಆಗಿರ್ತೀರಿ ಸಲಹೆ ನೀಡಿದನು.
ಅಭಿಜ್ಞಾಳಿಗೆ ಬೇರೆ ಯಾವುದೇ ದಾರಿ ಇರಲಿಲ್ಲ. ಅವಳು ಅಕ್ಷಿತ್ ಮನೆಗೆ ಹೋದಳು. ಮರುದಿನ ಅವಳು ಹೊರಡುವಾಗ ಅಕ್ಷಿತ್ ಅವಳ ಓದಿನ ಬಗ್ಗೆ ಕೇಳಿದನು ಮತ್ತು ತನ್ನ ಆಫೀಸಲ್ಲಿ ವಿಚಾರಿಸಿ ತಿಳಿಸುವ ಬಗ್ಗೆ ಹೇಳಿದನು. ಅಭಿಜ್ಞಾ ಇನ್ನೊಂದು ದಿನ ಅಕ್ಷಿತ್ ಮನೆಯಲ್ಲೇ ಇರಲು ನಿರ್ಧರಿಸಿದಳು. ಅಕ್ಷಿತ್ ಸಂಜೆ ಬಂದು ತನ್ನ ಕಂಪನಿಯಲ್ಲಿ ಕೆಲಸ ಸಿಗುವುದಾಗಿ ಹೇಳಿದಾಗ ಅಭಿಜ್ಞಾ ತುಂಬ ಖುಷಿಪಟ್ಟಳು. ಆ ಶುಭ ಸಮಾಚಾರವನ್ನು ತನ್ನಮ್ಮನಿಗೂ ಸಹ ಹೇಳಿದಳು. ಅಕ್ಷಿತ್ ತಾಯಿ ಅವಳಿಗೆ ಒಂದು ಸಲಹೆ ನೀಡಿದರು. ನೋಡು ಅಭಿಜ್ಞಾ, ನಿಮ್ಮೂರು ತುಂಬ ದೂರ ಅಂತ ಹೇಳ್ತಿದ್ಯಾ, ಅಲ್ಲಿಂದ ಅಪ್ ಆ್ಯಂಡ್ ಡೌನ್ ನಿನಗೆ ರಿಸ್ಕ್ ಆಗುತ್ತೆ. ನಮ್ಮ ಮನೆಯಲ್ಲೇ ಉಳ್ಕೊ, ಹೇಗೂ ನಾವಿಬ್ಬರೇ ಇರೋದು, ನೀನಿಲ್ಲಿದ್ದರೆ ಸ್ವಲ್ಪ ಚೇಂಜಸ್ ಜೊತೆಗೆ ನನಗೂ ಸಂತೋಷ ಆಗುತ್ತೆ ಎಂದರು. ಅಭಿಜ್ಞಾ ಮೌನವಾಗಿ ತಲೆ ಆಡಿಸಿದ್ದಳಷ್ಟೆ. ಮರುದಿನದಿಂದ ಅಭಿಜ್ಞಾ ಆಫೀಸಿಗೆ ಹೋಗಲು ಪ್ರಾರಂಭಿಸಿದಳು. ಸ್ವಲ್ಪ ತಿಂಗಳುಗಳ ನಂತರ ಅವಳು ಬಾಡಿಗೆಗೆ ಫ್ಲ್ಯಾಟ್ ತೆಗೆದುಕೊಂಡು ಹಳ್ಳಿಯಲ್ಲಿದ್ದ ತನ್ನ ತಾಯಿಯನ್ನು ಕರೆಸಿಕೊಂಡಳು. ನಿಧಾನವಾಗಿ ಅಕ್ಷಿತ್ ಮತ್ತು ಅಭಿಜ್ಞಾ ಪರಸ್ಪರ ಇಷ್ಟಪಡಲು ಪ್ರಾರಂಭಿಸಿದರು. ಅಭಿಜ್ಞಾಗೆ ಬಡ್ತಿ ಸಿಕ್ಕಿತ್ತು. ಅವಳ ಸಂಬಳವೂ ಹೆಚ್ಚಾಯಿತು. ಅಭಿಜ್ಞಾ ಒಳ್ಳೆಯ ಅಪಾರ್ಟ್ಮೆಂಟ್ಗೆ ಶಿಫ್ಟ್ ಆದಳು. ಅಭಿಜ್ಞಾ ದಿನದಿಂದ ದಿನಕ್ಕೆ ತುಂಬ ಬದಲಾಗುತ್ತಿದ್ದಳು. ಮಾಡ್ರನ್ ಬಟ್ಟೆಗಳನ್ನು ಹಾಕುವುದು, ಜಾಸ್ತಿ ಜಾಸ್ತಿ ಸುತ್ತಾಡುವುದು ಮತ್ತು ಪಾರ್ಟಿ, ಪಬ್ ಅಂತ ಹೋಗುವುದು ಅವಳ ದಿನಚರಿಯಾಗಿತ್ತು. ಅಷ್ಟರಲ್ಲಿ ಅಕ್ಷಿತ್ ಏನೋ ಕಾರಣಗಳಿಂದ ಆ ಕಂಪನಿಯನ್ನು ಬಿಟ್ಟು ಬೇರೆ ಕಡೆ ಕೆಲಸಕ್ಕೆ ಜಾಯಿನ್ ಆದನು. ಅವನು ಬೇರೆ ಸಿಟಿಯಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದನು. ನಿಧಾನವಾಗಿ ಅಕ್ಷಿತ್ ಮತ್ತು ಅಭಿಜ್ಞಾ ನಡುವಿನ ಅಂತರ ಹೆಚ್ಚಾಗಲು ಪ್ರಾರಂಭವಾಯಿತು. ಅಭಿಜ್ಞಾ ಬೇರೆ ಹುಡುಗನೊಂದಿಗೆ ಸುತ್ತಾಡುತ್ತಿದ್ದಾಳೆ ಎಂದು ಅಕ್ಷಿತ್ ಸ್ನೇಹಿತರು ಅವನಿಗೆ ಹೇಳುತ್ತಿದ್ದರು. ಆದರೆ ಅಕ್ಷಿತ್ ಅದರ ಬಗ್ಗೆ ತಲೆಕೆಡಿಸಿಕೊಳ್ಳಲಿಲ್ಲ. ನಿಧಾನವಾಗಿ ಅಕ್ಷಿತ್ನ ಪ್ರೀತಿಯ ಭ್ರಮೆ ಕಳಚಲು ಶುರುವಾಯಿತು. ಅಭಿಜ್ಞಾ ಅವನ ಫೋನನ್ನು ಅವಾಯ್ಡ್ ಮಾಡುತ್ತಿದ್ದಳು. ಅವನ ಮೆಸೇಜ್ಗಳಿಗೆ ಅವಳು ರಿಪ್ಲೈ ಮಾಡುವುದನ್ನು ನಿಲ್ಲಿಸಿದ್ದಳು. ಒಂದು ದಿನ ಅಕ್ಷಿತ್ ತನ್ನ ತಾಯಿಯನ್ನು ಭೇಟಿಯಾಗಲು ಬಂದಾಗ ಅವನು ಅಭಿಜ್ಞಾಳನ್ನು ಹೊರಗೆ ಮೀಟಾಗಲು ಕರೆದನು. ಅಂದು ಅಕ್ಷಿತ್ ಅಭಿಜ್ಞಾಳ ಬಳಿ ಮದುವೆಯ ಬಗ್ಗೆ ಪ್ರಸ್ತಾಪಿಸಿದನು. ತಾನು ಕೆಲಸ ಮಾಡುತ್ತಿರುವ ಕಂಪನಿಯಲ್ಲಿ ಇಲ್ಲಿಗಿಂತ ಒಳ್ಳೆಯ ಸಂಬಳ ಸಿಗುವ ಬಗ್ಗೆಯೂ ತಿಳಿಸಿದ್ದನು. ತಾವು ಮದುವೆಯಾಗಿ ಅಲ್ಲೇ ಸೆಟಲ್ ಆಗುವ ಬಗ್ಗೆ ಮಾತನಾಡಿದನು. ಅಭಿಜ್ಞಾ ನಿರಾಕರಿಸಿದಳು. ಆದರೆ ಅಕ್ಷಿತ್, ನಾನು ನಿನಗೋಸ್ಕರ ಒಂದು ಕೆಲಸನೂ ಸಹ ನೋಡಿದ್ದೀನಿ, ಇಲ್ಲಿ ನಿನಗೆ ಸಿಗೋದಕ್ಕಿಂತ ಉತ್ತಮ ಪ್ಯಾಕೇಜಲ್ಲಿ ಸಿಗುತ್ತೆ ಎಂದು ಹೇಳಿದನು. ಅಕ್ಷಿತ್ ಮತ್ತು ಅಭಿಜ್ಞಾ ನಡುವೆ ಈ ಬಗ್ಗೆ ತುಂಬ ವಾದ ವಿವಾದ ನಡೆಯಿತು. ಆಗ ಅಕ್ಷಿತ್ ಹೇಳಿದನು, ಅಭಿಜ್ಞಾ, ನೀನು ಇಂದು ಏನಾಗಿದೆಯೋ ಅದು ನನ್ನಿಂದಾಗಿ ಎಂಬುದನ್ನು ಮರಿಬೇಡ. ಆ ಸಮಯದಲ್ಲಿ ನೀನು ನನ್ನ ಪ್ರೀತಿಗೋಸ್ಕರ ಹಂಬಲಿಸ್ತಿದ್ದೆ. ಆದರೆ ಈಗ ನೀನು ನನ್ನ ಫೋನನ್ನು ಸಹ ಪಿಕ್ ಮಾಡ್ತಾ ಇಲ್ಲ. ವಿಷಯ ಏನೆಂದು ಸ್ಪಷ್ಟವಾಗಿ ಹೇಳು, ಕೋಪದಿಂದ ಕೇಳಿದನು. ಅವನ ಮಾತುಗಳು ಅವಳ ಸ್ವಾಭಿಮಾನಕ್ಕೆ ಪೆಟ್ಟನ್ನು ಕೊಟ್ಟಿದ್ದವು. ಅವನ ಮಾತಿನಲ್ಲಿ ಅಂಥ ಅತಿಶಯೋಕ್ತಿಯೇನೂ ಇಲ್ಲದಿದ್ದರೂ ಅವಳ ಈಗೋಗೆ ಹರ್ಟ್ ಆಗಿತ್ತು. ಈಗ ಆರೋಗೆಂಟಾಗಿ ಬದಲಾಗಿದ್ದ ಅಭಿಜ್ಞಾ, ನೋಡು ಅಕ್ಷಿತ್, ನನಗೀಗಲೇ ಮದುವೆ ಆಗೋಕೆ ಇಷ್ಟ ಇಲ್ಲ. ಮದುವೆಯೇ ಜೀವನದಲ್ಲಿ ಎಲ್ಲನೂ ಅಲ್ಲ. ನಾನಿಲ್ಲಿ ಸ್ವತಂತ್ರವಾಗಿ ಬದುಕೋದನ್ನು ಬಿಟ್ಟು ನಿನ್ನ ಜೊತೆ ಬರೋಕೆ ತಯಾರಿಲ್ಲ, ಸಾಧ್ಯ ಕೂಡ ಇಲ್ಲ ಎಂದಳು. ಇದನ್ನು ಕೇಳಿ ಅಕ್ಷಿತ್ ಕೋಪ ಇನ್ನಷ್ಟು ಹೆಚ್ಚಾಯಿತು. ವಿಷಯ ಏನು ಅಂತ ನನಗೂ ಚೆನ್ನಾಗೇ ಗೊತ್ತು ಅಭಿಜ್ಞಾ. ನೀನು ಬೇರೆ ಯಾರನ್ನೋ ಪ್ರೀತಿ ಮಾಡ್ತಾ ಇದೀಯಾ ಅನ್ನೋ ವಿಚಾರ ನನ್ನ ಕಿವಿಗೆ ಬಿದ್ದಿತ್ತು. ನಾನಾಗ ನಂಬಿರಲಿಲ್ಲ. ಈಗ ಯಾಕೋ ಅದೇ ಸತ್ಯ ಅನ್ನಿಸ್ತಾ ಇದೆ, ಕಣ್ಣು ಕಿರಿದಾಗಿಸಿ ಕೇಳಿದನು. ಕೋಪಗೊಂಡ ಅಭಿಜ್ಞಾ ಅವನ ಕೆನ್ನೆಗೆ ಬಾರಿಸಿ ಅಲ್ಲಿಂದ ಅಳುತ್ತಾ ಮನೆಗೆ ಬಂದಿದ್ದಳು. ಅಭಿಜ್ಞಾಳಿಂದ ಅವಮಾನಿತನಾದ ಅಕ್ಷಿತ್ ಮರುದಿನ ತನ್ನ ತಾಯಿಯೊಂದಿಗೆ ತಾನು ಕೆಲಸ ಮಾಡುತ್ತಿದ್ದ ಸಿಟಿಗೆ ಹೊರಟು ಹೋದನು. ಅಭಿಜ್ಞಾಳ ನಂಬರನ್ನು ಸಹ ಬ್ಲಾಕ್ ಮಾಡಿದ್ದನು. ಮೊದಮೊದಲು ಜಸ್ಟ್ ಫ್ರೆಂಡ್ ಆಗಿದ್ದ ವಿನಯ್ ಮತ್ತು ಅಭಿಜ್ಞಾ ಈಗ ಪರಸ್ಪರ ಪ್ರೀತಿ ಮಾಡಲು ಶುರು ಮಾಡಿದ್ದರು. ಅಭಿಜ್ಞಾಳ ಹಣದ ಮೇಲೆ ಕಣ್ಣಿಟ್ಟಿದ್ದ ವಿನಯ್ ಅವಳ ಬಳಿ ಈಗಾಗಲೇ ಸಾಕಷ್ಟು ಹಣವನ್ನು ಪಡೆದಿದ್ದನು. ದಿನಕ್ಕೊಂದು ಯಾವುದೋ ನೆಪ ಹೇಳಿ ಅಭಿಜ್ಞಾಳಿಂದ ಹಣ ಕೇಳುತ್ತಲೇ ಇದ್ದ ಅವನು ಒಂದು ದಿನ ಬೇಸತ್ತು ಅಭಿಜ್ಞಾ ನಿರಾಕರಿಸಿದ್ದಳು. ಅಭಿಜ್ಞಾಳನ್ನು ಮೀಟ್ ಮಾಡುವುದಾಗಿ ಫೋನ್ ಮಾಡಿ ಕರೆಸಿಕೊಂಡಿದ್ದ ವಿನಯ್ ಅವಳನ್ನು ಕೆಟ್ಟ ಕೆಟ್ಟದಾಗಿ ಬೈದು ಮನತಣಿಯೇ ಥಳಿಸಿದ್ದನು. ಅವನು ಅವಳ ಮೇಲೆ ಬಲವಂತವಾಗಿ ಬಲಾತ್ಕಾರವಾಗಿ ವರ್ತಿಸಲು ಪ್ರಯತ್ನಿಸಿದನು. ಅಭಿಜ್ಞಾ ಹೇಗೋ ತನ್ನನ್ನು ತಾನು ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾದಳು. ಹಾಗೋ ಹೀಗೋ ಮನೆಗೆ ತಲುಪಿದ್ದಳು. ಆ ದಿನ ಅವಳು ಅಕ್ಷಿತ್ನ ಪ್ರೀತಿಯನ್ನು ಕಳೆದುಕೊಂಡು ಎಂತಹ ದೊಡ್ಡ ತಪ್ಪು ಮಾಡಿದ್ದಾಳೆಂದು ಅರಿವಾಗಿತ್ತು. ಅಭಿಜ್ಞಾಗೆ ತನ್ನ ತಪ್ಪಿನ ಅರಿವಾಗಿದುದರ ಜೊತೆಗೆ ಪಶ್ಚಾತ್ತಾಪ ಕೂಡ ಪಟ್ಟಿದ್ದಳು. ಅಕ್ಷಿತ್ ಬಳಿ ಕ್ಷಮೆ, ಮತ್ತೊಮ್ಮೆ ಅವನನ್ನು ಪಡೆಯುವ ಬಗ್ಗೆ ಯೋಚನೆ ಮಾಡಿದ್ದಳು. ಅಕ್ಷಿತ್ನನ್ನು ಭೇಟಿಯಾಗಲು ಹೊರಟು ನಿಂತಿದ್ದಳು. ಅಭಿಜ್ಞಾ ಅದು ಹೇಗೋ ಅಕ್ಷಿತ್ ಮನೆಯ ವಿಳಾಸ ಪಡೆದು ಅವನನ್ನು ಹುಡುಕಿ ಹೋಗಿದ್ದಳು. ಅವನ ನಂಬರ್ ಬಾಯಿಪಾಠವಾಗಿದ್ದ ಕಾರಣ ಡಯಲ್ ಮಾಡಿದಳು. ಆದರೆ ರಿಂಗಾಯಿತು ಅಷ್ಟೆ.
ಅಕ್ಷಿತ್ ಅಂದು ತನ್ನ ಹುಟ್ಟುಹಬ್ಬವಾಗಿದ್ದ ಕಾರಣ ತಾಯಿಯೊಟ್ಟಿಗೆ ದೇವಸ್ಥಾನಕ್ಕೆ ಹೋಗುತ್ತಿದ್ದನು. ಕೆಲವು ದಿನಗಳು ಅಭಿಜ್ಞಾ ಮಾಡಿದ ಮೋಸಕ್ಕೆ ತುಂಬಾನೇ ನೋವು ಪಟ್ಟಿದ್ದನು. ಆದರೆ ದಿನಗಳು ಕಳೆದಂತೆ ಅವಳನ್ನು ತನ್ನ ನೆನಪಿನಿಂದ ದೂರ ಇಟ್ಟು ಅವಳನ್ನು ಕ್ಷಮಿಸಿ ಬಿಡುವ ದೊಡ್ಡ ಮನಸ್ಸು ಮಾಡಿದ್ದನು. ಈಗ ಅವನಿಗೆ ಅವಳ ಮೇಲೆ ಕೋಪವಾಗಲಿ ದ್ವೇಷವಾಗಲಿ ಇರಲಿಲ್ಲ. ಈಗಾಗಲೇ 30 ದಾಟ್ತು, ಇನ್ನೂ ಎಷ್ಟು ದಿನ ಅಂತ ಹೀಗೆ ಇರ್ತೀಯ? ಅವಳಂತೂ ನಿನ್ನ ಮರೆತು ಹಾಯಾಗಿದ್ದಾಳೆ, ಅವನ ತಾಯಿ ವ್ಯಥೆಪಟ್ಟರು. ಮಾ, ಈಗಾಗಲೇ ನನ್ನ ಪ್ರೀತಿಯಲ್ಲಿ ಮೋಸ ಹೋದುದು ಸಾಕಾಗಿದೆ. ಮತ್ತೊಮ್ಮೆ ಮದುವೆಯ ಬಂಧನಕ್ಕೆ ಬೀಳುವಂತೀಯಾ? ಯಾಕೋ ಈ ಪ್ರೀತಿ ಮದುವೆ ಇದರಲ್ಲೆಲ್ಲ ನಂಬಿಕೆ ಹೊರಟೋಗಿದೆ ನನಗೆ, ಸ್ಟೇರಿಂಗ್ ತಿರುಗಿಸುತ್ತಾ ಹೇಳಿದನು. ಹುಟ್ಟುಹಬ್ಬದ ದಿನವನ್ನು ಆದಷ್ಟು ಅಮ್ಮನ ಜೊತೆ ಕಳೆಯುವುದು ಅವನ ವಾಡಿಕೆ. ಸೈಲೆಂಟಾಗಿ ಹಿಂದಿನ ಸೀಟಲ್ಲಿ ಬಿದ್ದಿದ್ದ ಫೋನ್ ಹಾಗೆಯೇ ನಿಶ್ಶಬ್ದವಾಗಿ ತನಗೆ ಬಂದ ಫೋನ್ ಕರೆಗಳನ್ನು ಮಿಸ್ಡ್ ಕಾಲ್ ಮಾಡುತ್ತಿತ್ತು. ಈಗಂದರೆ ಹೇಗೋ, ನಿಯತ್ತಿಲ್ಲದ ಅವಳು ಮೋಸ ಮಾಡಿದ್ಲು ಅಂತ ಮದುವೆನೇ ಆಗಲ್ಲ ಅಂದರೆ ಹೇಗೆ? ಮಗನೇ ನೋಡು, ನನಗೂ ವಯಸ್ಸಾಯ್ತಾ ಬಂತು. ನಿನಗೆ ಮುಂದೆ ಭವಿಷ್ಯಕ್ಕೆ ನಿನ್ನ ಸಂಗಾತಿ ಅಂತ, ನಿನ್ನ ಜೊತೆಗಾರ್ತಿ ಅಂತ ಒಬ್ಳು ಹೆಣ್ಣು ಇರಬೇಕು ಕಣೋ. ಕಣ್ಣು ತುಂಬಿಕೊಂಡರು. ಪ್ಲೀಸ್ ಅಮ್ಮ, ನಾನೀಗ ಖುಷಿಯಾಗಿದ್ದೀನಿ. ಈ ಸಮಯದಲ್ಲಿ ಈ ಮದುವೆ ಪ್ರಸ್ತಾಪ ಎಲ್ಲ ಬೇಡ, ಅಮ್ಮನತ್ತ ನಗುತ್ತಾ ಹೇಳಿದನು. ಏನೋ ಅಪ್ಪ, ನನಗೊಂದೂ ಅರ್ಥವಾಗೋಲ್ಲ, ಸುಮ್ಮನಾಗಿ ಬಿಟ್ಟರು. ಪಕ್ಕವೇ ಸ್ಪೀಡಾಗಿ ಬಂದ ಗಾಡಿಯೊಂದು ಅಕ್ಷಿತ್ನ ಕಾರಿಗೆ ಡ್ಯಾಶ್ ಹೊಡೆದಿತ್ತು. ಕ್ಷಣದಲ್ಲಿ ನಡೆದ ಘಟನೆ ಅಲ್ಲೊಂದು ಮಾರಣ ಹೋಮವನ್ನೇ ನಡೆಸಿಬಿಟ್ಟಿತ್ತು. ಅಕ್ಷಿತ್ ಮತ್ತು ಅವನ ತಾಯಿ ಸ್ಥಳದಲ್ಲೇ ಮೃತಪಟ್ಟಿದ್ದರು. ಅಕ್ಷಿತ್ ಮನೆಯ ಬಳಿಯೇ ಕುಳಿತಿದ್ದವಳಿಗೆ ಅನ್ನೋನ್ ನಂಬರಿಂದ ಕಾಲ್ ಬಂದಿತ್ತು. ಪಿಕ್ ಮಾಡಿದವಳು ಹಲೋ ಎಂದಳು. ಯಾರ್ರೀ ಮಾತಾಡೋದು? ಆ ಕಡೆಯಿಂದ ಗಡಸು ಧ್ವನಿಯೊಂದು ಬಂದಿತ್ತು. ಸಾರಿ, ನೀವ್ಯಾರು ಮಾತಾಡೋದು? ಕೇಳಿದಳು ಅಭಿಜ್ಞಾ. ನಾನು ಇನ್ಸ್ಪೆಕ್ಟರ್ ಅಜಯ್ ಮಾತಾಡೋದು. ಅಕ್ಷಿತ್ಗೆ ನೀವೇನಾಗಬೇಕು? ಕೇಳಿದನು ಫೋನ್ನಲ್ಲಿ ಆ ಕಡೆ ಇದ್ದ ವ್ಯಕ್ತಿ. ನಾನು ಅಭಿಜ್ಞಾ ಅಂತ, ಅಕ್ಷಿತ್ ಫ್ರೆಂಡ್. ಏನಾಯಿತು ಸರ್? ತುಸು ಗಾಬರಿಯಿಂದ ಕೇಳಿದಳು. ನೀವು ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ಗೆ ಬರೋಕ್ಕಾಗತ್ತಾ? ಕೇಳಿದನಾತ. ಯಾವ ಹಾಸ್ಪಿಟಲ್? ಅವಳ ಕೈಯಲ್ಲಿ ಹಿಡಿದಿದ್ದ ಹೂವಿನ ಬೊಕ್ಕೆ ನೆಲ ಸೇರಿತ್ತು. ಆ ವ್ಯಕ್ತಿ ಹೇಳಿದ ವಿಳಾಸದತ್ತ ಕಾರ್ ತಿರುಗಿಸಿದಳು.
ಸ್ಟ್ರೆಚರ್ ಮೇಲೆ ಮಲಗಿಸಿದ್ದ ಅಕ್ಷಿತ್ ಮತ್ತು ಅವನ ತಾಯಿಯ ಶವಗಳನ್ನು ನೋಡಿ ಅವಳಿಗೆ ನಿಂತ ನೆಲವೇ ಕುಸಿದ ಹಾಗಾಗಿತ್ತು. ಎದೆ ಎದೆ ಬಡಿದು ಅಳುತ್ತಿದ್ದರೂ ಅವಳ ಕಣ್ಣೀರನ್ನು ಒರೆಸಲು ಅಲ್ಲಿ ಅಕ್ಷಿತ್ ಜೀವಂತವಾಗಿ ಇರಲಿಲ್ಲ. ತುಂಬ ದುಃಖದಿಂದಲೇ ಅಮ್ಮ ಮಗನ ಕಾರ್ಯವನ್ನು ಮುಗಿಸಿದ್ದಳು ಅಭಿಜ್ಞಾ. ಅಕ್ಷಿತ್ ಸಾವು ಅವಳನ್ನು ಬಹಳವೇ ಕುಗ್ಗಿಸಿಬಿಟ್ಟಿತ್ತು. ಆ ದಿನ ನಾನು ಅವನ ಮಾತನ್ನು ಕೇಳಿ ಅವನು ಹೇಳ್ದಂತೆ ಮದುವೆಯಾಗಿದ್ದರೆ ಇಂದು ಅವನು ನನ್ನ ಜೊತೆ ಇರ್ತಿದ್ದ. ಅಮ್ಮ, ನಾವು ಹಳ್ಳಿಗೆ ಹಿಂತಿರುಗಿ ಹೋಗ್ಬಿಡೋಣ, ನನಗಿಲ್ಲಿರೋಕೆ ಆಗ್ತಾ ಇಲ್ಲ. ಅಕ್ಷಿತ್ ನೆನಪು ನನ್ನ ಬಿಡದೆ ಕಾಡ್ತಿದೆ. ಕೊನೆಗೂ ನಾನು ಮಾಡಿದ ತಪ್ಪನ್ನು ಕ್ಷಮಿಸ್ದೆ ನನ್ನ ಬಿಟ್ಟು ಹೊರಟೋದ. ಅಮ್ಮನ ಮಡಿಲಲ್ಲಿ ಮಲಗಿ ಬಿಕ್ಕಿದಳು. ಮರುದಿನ ಅಭಿಜ್ಞಾ ತನ್ನ ಊರಿಗೆ ಹೊರಟು ನಿಂತಳು. ಬಸ್ಸಲ್ಲಿ ಕುಳಿತಿದ್ದವಳು ಕೈಯಲ್ಲಿದ್ದ ಕನಸು ಎಂಬ ತಲೆಬರಹವನ್ನು ಹೊಂದಿದ್ದ ಪುಸ್ತಕವನ್ನು ಸವರಿದಳು. ಸಾವಿರಾರು ಕನಸುಗಳಿಗೆ ಜೀವ ತುಂಬಿ ಅಕ್ಷರ ರೂಪದಲ್ಲಿ ಇಳಿಸಿದ್ದ ಅಕ್ಷಿತ್ನ ಪರ್ಸನಲ್ ಡೈರಿ ಅವಳ ಕೈಯಲ್ಲಿತ್ತು. ಒಮ್ಮೆಯಾದರೂ ನನ್ನನ್ನು ಮರೆಯದೆ ಕ್ಷಮಿಸು ಬಿಡು ಅಕ್ಷಿತ್. ಆ ಪುಸ್ತಕವನ್ನು ತನ್ನ ಎದೆಗೊತ್ತಿಕೊಂಡಳು. ಬಸ್ ಮುಂದಕ್ಕೆ ಚಲಿಸಿತ್ತು. ಸಹೃದಯದ ಸಾಹಿತ್ಯಾಭಿಮಾನಿಗಳೇ, thank you so much ಈ ಚಾನೆಲ್ನ ವಿಸಿಟ್ ಮಾಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ ಇವತ್ತಿಗೆ ಈ ಕತೆನ ಮುಗಿಸ್ತೀನಿ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ take care, love you all, bye bye. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.